ನಮಸ್ಕಾರ, ಭರವಸೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಭರವಸೆ ಕೇವಲ ಚಾನಲ್ ಅಲ್ಲ, ಬದುಕು ಬದಲಾಗೋದಕ್ಕೆ ತೆರೆದ ಬಾಗಿಲು. ನಾವು ಹ್ಯಾಬಿಟ್ಸ್ ಬಗ್ಗೆ, ಅಭ್ಯಾಸಗಳ ಬಗ್ಗೆ ವಿಡಿಯೋ ಮಾಡಿದಾಗ ತುಂಬ ಜನಕ್ಕದು ಇಷ್ಟವಾಯಿತು. ಇವತ್ತು ಅಂಥದ್ದೇ ಸಣ್ಣ ಸಣ್ಣ ಸಂಗತಿಗಳ ಬಗ್ಗೆ ಹೇಳ್ತಾ ಬರ್ತೀನಿ. ಯಾವುದು ಅಂಥ ಒಂದು ಸಣ್ಣ ಸಂಗತಿ? ಸಕಾರಾತ್ಮಕ ಆಲೋಚನೆಯನ್ನು ಹೊಂದಿರಬೇಕು. ಪ್ರತಿಯೊಬ್ಬರೂ ಸಕಾರಾತ್ಮಕ ಆಲೋಚನೆ ಹೊಂದಿರಬೇಕು ಅಂತಾನೆ ಬಯಸ್ತಾರೆ. ಅದರಲ್ಲಿ ಏನೂ ತಪ್ಪಿಲ್ಲ, ಪ್ರಯತ್ನನೂ ಪಡ್ತಾರೆ. ಆದರೆ ಸಕಾರಾತ್ಮಕವಾದಂಥ ಆಲೋಚನೆ ಎಲ್ಲರಿಗೂ ಬರಲ್ಲ, ಅದು ಕೂಡ ಗೊತ್ತು. ನಮ್ಮ ಚಾನಲಿನ ವಿಡಿಯೋಗಳನ್ನು ನೋಡಿದ ನಿಮಗೆಲ್ಲರಿಗೂ ಮನಸ್ಸು ಹೇಗೆ ಅನ್ನೋದು ಅರ್ಥವಾಗೋಗಿದೆ. ಒಂದು ದಿನದಲ್ಲಿ ಬರುವ ಒಟ್ಟು ಆಲೋಚನೆಗಳಲ್ಲಿ 90%ಕ್ಕಿಂತ ಹೆಚ್ಚು ನಕಾರಾತ್ಮಕ ಆಲೋಚನೆಗಳೇ ಬರ್ತಾ ಇದೆ. ಯಾಕೆ ಇಷ್ಟೊಂದು ನಕಾರಾತ್ಮಕ ಆಲೋಚನೆ ಬರ್ತಾ ಇದೆ? ಯಾಕೆ ಗೊತ್ತಾ? ನಾವು ಹೊರಗೆ ಕನ್ಸ್ಯೂಮ್ ಮಾಡ್ತಾ ಇದ್ದೀವಲ್ಲ, ಅದು ಏನು? ಅದು ನಕಾರಾತ್ಮಕವಾದದ್ದನ್ನೇ ಕನ್ಸ್ಯೂಮ್ ಮಾಡ್ತಾ ಇದ್ದೀವಿ. ನಾವು ಓದುವ ಪತ್ರಿಕೆ, ನೋಡುವ ಕಾರ್ಯಕ್ರಮಗಳು, ಬರುವಂತಹ ಎಲ್ಲ ವಿಚಾರಗಳು, ಸಂಗತಿಗಳು ಏನನ್ನು ಹೇಳ್ತಾ ಇದೆ? ನಕಾರಾತ್ಮಕವಾದದ್ದನ್ನೇ ಹೇಳ್ತಾ ಇದೆ. ನಕಾರಾತ್ಮಕವಾದದ್ದನ್ನು ಮನಸ್ಸು ಬಹಳ ಬೇಗ ಗ್ರಹಿಸುತ್ತೆ ಮತ್ತು ಅದು ಮನಸ್ಸಿನಲ್ಲಿ ಉಳಿದುಕೊಂಡ್ಬಿಡುತ್ತೆ. ಮಾಧ್ಯಮ ಇಷ್ಟೂ ವರ್ಷಗಳ ಕಾಲ ಮಾಡ್ತಾ ಬಂದಿದ್ದು ನಕಾರಾತ್ಮಕವಾದದ್ದನ್ನು ಹೈಲೈಟ್ ಮಾಡ್ತಾ ಮಾಡ್ತಾ ಅದನ್ನು ಅಟ್ರ್ಯಾಕ್ಟ್ ಮಾಡೋದಕ್ಕಾಗಿ ಎಲ್ಲರನ್ನೂ ಸೆಳೀತು. ಈ ನಕಾರಾತ್ಮಕ ಆಲೋಚನೆಗಳು, ನಕಾರಾತ್ಮಕವಾದಂಥ ಘಟನೆಗಳು, ನಕಾರಾತ್ಮಕವಾದಂಥ ಸಂಗತಿಗಳು, ಇವುಗಳನ್ನೇ ನಾವು ಕನ್ಸ್ಯೂಮ್ ಮಾಡ್ತಾ ಇದ್ದೀವಿ, ಸೇವಿಸ್ತಾ ಇದ್ದೀವಿ. ಹಾಗಾಗಿ ಸಹಜವಾಗಿಯೇ ನಾವು ಇನ್ನಷ್ಟು ನಕಾರಾತ್ಮಕವಾದದ್ದನ್ನೇ ಯೋಚಿಸುವ ಹಾಗಾಗಿದೆ. ಯಾಕೆ ನಮಗೆ ಸಕಾರಾತ್ಮಕವಾದಂಥ ಆಲೋಚನೆ ಅಷ್ಟು ಮುಖ್ಯವಾಗುತ್ತೆ? ಸಕಾರಾತ್ಮಕವಾದಂಥ ಆಲೋಚನೆ, ಸಕಾರಾತ್ಮಕವಾದಂಥ ದೃಷ್ಟಿಕೋನ ಇದ್ದರೆ ಜೀವನದ ಎಂತಹ ಸಂದರ್ಭದಲ್ಲಿಯೂ ಕೂಡ ಮತ್ತೆ ಪುಟಿದೇಳಬಹುದು, ಮತ್ತೆ ಎದ್ದು ನಿಲ್ಲಬಹುದು. ಜೀವನ ಅನ್ನೋದು ಒಂದು ಸರಳ ರೇಖೆಯ ಹಾಗೆ ಅಲ್ಲ, ಹೀಗೆಯೇ ಇದ್ದುಬಿಡುತ್ತೆ ಅಂತ ಅಲ್ಲ. ಏರಿಳಿತ ಅನ್ನೋದು ಜೀವನದ ಅವಿಭಾಜ್ಯ ಅಂಗ. ಈ ಜೀವನದಲ್ಲಿ ಕಷ್ಟ, ಸುಖ, ದುಃಖ, ನೋವು, ನಲಿವು, ಅನಾರೋಗ್ಯ, ಸಂಕಷ್ಟ, ಸವಾಲು, ಘರ್ಷಣೆ ಎಲ್ಲ ಇದ್ದದ್ದೇ.
ಯಾವ ವ್ಯಕ್ತಿ ಹೆಚ್ಚು ಸಕಾರಾತ್ಮಕವಾಗಿ ಇರ್ತಾನೆ, ಯಾವ ವ್ಯಕ್ತಿಯೊಳಗೆ ಒಂದು ಸಕಾರಾತ್ಮಕವಾದಂಥ ಚಿಂತನೆ ಇದೆ, ಆ ವ್ಯಕ್ತಿ ಎಂತಹ ಪರಿಸ್ಥಿತಿಯಲ್ಲಿಯೂ ಮತ್ತೆ ಪುಟಿದೇಳ್ತಾನೆ, ಮತ್ತೆ ಎದ್ದು ನಿಲ್ಲುತ್ತಾನೆ, ಮತ್ತೆ ಮೊದಲಿನ ಹಾಗೆ ಅದಕ್ಕಿಂತ ಉತ್ತಮ ಆಗೋದಕ್ಕೆ ಪ್ರಯತ್ನ ಪಡ್ತಾನೆ. ಇದನ್ನೇ ರೆಸಿಲಿಯಂಟ್ ಮೈಂಡ್ಸೆಟ್ ಅಂತ ಕರೀತಾ ಇದ್ದಾರೆ. ಇದು ಒಂದು ಮನಸ್ಥಿತಿ. ಕೆಲವು ಜನ ಎಷ್ಟು ಸಣ್ಣ ಸಣ್ಣದಕ್ಕೂ ಕುಗ್ಗು ಬಿಡ್ತಾರೆ, ಕೆಲವು ಜನ ಎಂತಹ ಬಂಡೆಯೇ ಬಿದ್ದಾಗಲೂ ಮತ್ತೆ ಎದ್ದು ನಿಲ್ತಾರೆ. ಈ ಮತ್ತೆ ಎದ್ದು ನಿಲ್ಲುವ ಮನಸ್ಥಿತಿ ಬರೋದು ಹೇಗೆ? ಸಕಾರಾತ್ಮಕ ಆಲೋಚನೆಗಳಿಂದ. ಸಕಾರಾತ್ಮಕ ಆಲೋಚನೆಗಳು ಇಷ್ಟು ಮುಖ್ಯ ಅಂತ ಗೊತ್ತಿದ್ದು ನಾವು ಸಕಾರಾತ್ಮಕವಾದಂಥ ಆಲೋಚನೆಗಳನ್ನು ತಂದುಕೊಳ್ಳೋದು ಕಷ್ಟವಾಗತ್ತೆ ಅಲ್ವಾ? ಸಕಾರಾತ್ಮಕ ಆಲೋಚನೆಗಳನ್ನು ತಂದುಕೊಳ್ಳೋದು ಯಾಕೆ ಕಷ್ಟವಾಗುತ್ತೆ? ನಮ್ಮ ಮನಸ್ಸಿಗೆ ಇರುವ ನೆಗೆಟಿವಿಟಿ ಬಯಾಸಿಂದ. ನೆಗೆಟಿವಿಟಿಯನ್ನು, ನಕಾರಾತ್ಮಕತೆಯನ್ನು ಮನಸ್ಸು ಕಚ್ಚಿ ಹಿಡ್ಕೊಳ್ಳೋದ್ರಿಂದ. ಅಷ್ಟೇ ಅಲ್ಲ, ಒಂದು ನಕಾರಾತ್ಮಕ ಆಲೋಚನೆ ಬಂದರೆ ಆ ನಕಾರಾತ್ಮಕ ಆಲೋಚನೆಯ ವಿಷವರ್ತುಲದೊಳಗೆ ನಾವು ಇಳಿಯೋದ್ರಿಂದ. ಎಲ್ಲಿಂದ ಶುರು ಮಾಡೋಣ ಹಾಗಾದರೆ ಇದನ್ನು? ಸಕಾರಾತ್ಮಕವಾದದ್ದನ್ನೇ ಯೋಚಿಸೋದಕ್ಕೆ ಶುರು ಮಾಡೋದ್ರಿಂದ. ಸಕಾರಾತ್ಮಕವಾಗಿ ಸುಮ್ಮ ಸುಮ್ಮನೆ ಯೋಚನೆ ಮಾಡೋಕ್ಕಾಗಲ್ಲ. ನಮ್ಮ ಸುತ್ತಲೂ ಸಕಾರಾತ್ಮಕವಾದಂತಹ ಸಂಗತಿಗಳು, ವಾತಾವರಣಗಳು, ಪರಿಸ್ಥಿತಿಗಳನ್ನು ನೋಡುವುದನ್ನು ಕಲ್ತ್ಕೋಬೇಕಾಗಿದೆ. ಸಕಾರಾತ್ಮಕವಾದದ್ದು ನಕಾರಾತ್ಮಕವಾದದ್ದು ಎರಡೂ ಇರುತ್ತೆ. ಆದರೆ ನಾವು ಟ್ಯೂನ್ ಆಗಿ ಹೋಗ್ಬಿಟ್ಟಿದ್ದೀವಲ್ಲ ನಕಾರಾತ್ಮಕವಾದದ್ದನ್ನು ನೋಡೋದಕ್ಕೆ. ಒಂದು ಗ್ಲಾಸು, ಈ ಗ್ಲಾಸಿನಲ್ಲಿ ಅರ್ಧ ನೀರು ತುಂಬಿಕೊಂಡಿದೆ. ಅಯ್ಯೋ ಅರ್ಧ ಖಾಲಿ ಇದೆ ಅಂತ ನೋಡ್ತೀವೋ, ಅರ್ಧ ತುಂಬಿದೆಯಲ್ಲ ಅಂತ ನೋಡ್ತೀವೋ? ನಾವು ಈಗ ಅರ್ಧ ತುಂಬಿದೆ ಎನ್ನುವ ಖುಷಿಯನ್ನು ಕೂಡ ಅನುಭವಿಸಬೇಕಾಗಿದೆ. ನಮ್ಮ ಸುತ್ತಲೂ ಇರುವ ಅದೇ ಸಂಗತಿಗಳನ್ನು, ಅದೇ ಘಟನೆಯನ್ನು, ಅದೇ ವ್ಯಕ್ತಿಗಳನ್ನು, ಅದೇ ಸಂದರ್ಭವನ್ನು, ಅದೇ ಸನ್ನಿವೇಶವನ್ನು, ಸುತ್ತಲಿನ ಹೊರ ವಾತಾವರಣವನ್ನು ಎಷ್ಟು ಸಾಧ್ಯವೋ ಅಷ್ಟು ಸಕಾರಾತ್ಮಕವಾಗಿ ನೋಡುವುದನ್ನು ಅಭ್ಯಾಸ ಮಾಡ್ಕೋಬೇಕಾಗಿದೆ. ತಾನೇ ತಾನಾಗಿ ಬರಲ್ಲ ಅದು. ಯಾಕೆಂದರೆ ನಾವು ಕನ್ಸ್ಯೂಮ್ ಮಾಡ್ತಾ ಇರೋದು ನೆಗೆಟಿವ್ ಆಗಿದೆಯಲ್ಲ. ನೆಗೆಟಿವ್ ಆದ ಸುದ್ದಿಗಳಿಷ್ಟ ಆಗ್ತಾ ಇದೆ, ನೆಗೆಟಿವ್ ಆದಂಥ ಸಂಗತಿಗಳಿಷ್ಟ ಆಗ್ತಾ ಇದೆ, ಅದೇ ಧಾರಾವಾಹಿಗಳು, ಅದೇ ಸುದ್ದಿಗಳು ನೆಗೆಟಿವ್ ಆಗಿದ್ದನ್ನೇ ಫೋಕಸ್ ಮಾಡ್ತಾ ಇದೆಯಲ್ಲ, ಆ ನೆಗೆಟಿವ್ ಇಷ್ಟವಾಗ್ತಾ ಇದೆ. ಅದರ ಬದಲು ಎಂತಹ ಪರಿಸ್ಥಿತಿಯಲ್ಲಿಯೂ ಇಲ್ಲಿ ಏನು ಒಳ್ಳೆಯ ಅಂಶವನ್ನು ನಾನು ನೋಡಬಲ್ಲೆ, ಇಲ್ಲಿ ಯಾವ ಒಳ್ಳೆಯ ಸಂಗತಿಗಳನ್ನು ನಾನು ಫೋಕಸ್ ಮಾಡಬಲ್ಲೆ, ಅದನ್ನು ಮಾಡಬೇಕಾಗಿದೆ. ನಾವು ಏನು ಫೋಕಸ್ ಮಾಡ್ತೀವೋ ಅದು ದೊಡ್ಡದಾಗಿ ಕಾಣುತ್ತೆ ಅಲ್ವಾ? ನೆಗೆಟಿವ್ನ ಫೋಕಸ್ ಮಾಡಿದ್ರೆ ಎಲ್ಲ ಕಡೆಗೂ ನೆಗೆಟಿವ್ ಕಾಣುತ್ತೆ. ಪಾಸಿಟಿವ್ನ ಫೋಕಸ್ ಮಾಡ್ತಾ ಬಂದರೆ ಇದ್ದ ಸಂಗತಿಯೇ ಹೆಚ್ಚು POSITIVE ಆಗಿ ಕಾಣುತ್ತೆ. ಇದು ಹೇಗೆ ಗೊತ್ತಾ? ನಾವು ಕಪ್ಪು ಕಾರಿನ ಬಗ್ಗೆ ಯೋಚನೆ ಮಾಡಿದ್ದೀವಿ. ಕಪ್ಪು ಕಾರು ನಮ್ಮ ಮನಸ್ಸಿನಲ್ಲಿ ಒಂದು ಉಳಿದಿದೆ. ಕಪ್ಪು ಕಾರಿನ ಕುರಿತಾದಂತೆಯೇ ನಮ್ಮ ಆಲೋಚನೆ ಇದೆ ಅಂದರೆ ನಾವು ರೋಡಲ್ಲಿ ಹೋಗುವಾಗ ನಮಗೆ ಕಪ್ಪು ಕಾರುಗಳೇ ಕಾಣಿಸುತ್ತೆ, ಅದು ನಮ್ಮ ಮನಸ್ಸಿನಲ್ಲಿರೋದು. ಹಾಗೆ ನಾವು ನೆಗೆಟಿವ್ ಆಗಿಯೇ ಇದ್ದಾಗ ಎಲ್ಲ ಸಂಗತಿಗಳಲ್ಲಿಯೂ ನೆಗೆಟಿವ್ ಆಗಿ ಕಾಣಿಸೋದಕ್ಕೆ ಶುರುವಾಗೋಗ್ಬಿಡುತ್ತೆ. ಅದೇ POSITIVE ಆಗಿದ್ದರೆ ಎಲ್ಲ ವ್ಯಕ್ತಿಗಳಲ್ಲಿ, ಎಲ್ಲ ಸಂದರ್ಭಗಳಲ್ಲಿ, ಎಲ್ಲ ಘಟನೆಗಳಲ್ಲಿ ಒಂದು POSITIVE ಅಂಶ ನಮ್ಗೆ ಕಾಣಿಸೋಕೆ ಶುರುವಾಗುತ್ತೆ. ನಮ್ಮ ಮಾತುಗಳಲ್ಲಿ ಅದು ವ್ಯಕ್ತವಾಗುತ್ತೆ. ಸಾಧ್ಯವಾದಷ್ಟು ಉದ್ದೇಶಪೂರ್ವಕವಾಗಿ POSITIVE ಆಗಿರೋದನ್ನು ಹೈಲೈಟ್ ಮಾಡೋದನ್ನು ನಾವು ಕಲಿತ್ಕೊಳ್ಳೇಬೇಕಾದದ್ದು ಅಗತ್ಯವಾಗಿದೆ. ಹಾಗಾಗಿಯೇ POSITIVE ಅಂಶಗಳ ಕಡೆಗೆ ನಮ್ಮ ಗಮನ ಹೋಗಬೇಕಾಗಿದೆ. ಇರಬಹುದು ನೆಗೆಟಿವ್, ಆದರೆ ಇದರಲ್ಲಿ POSITIVE ಏನನ್ನು ಹುಡುಕಬಲ್ಲೆ, ಹುಡುಕಬೇಕಾಗಿದೆ. ನಮ್ಮ ಬದುಕು ಬದಲಾಗೋದಕ್ಕೆ ಇಂತಹ ಸಣ್ಣ ಸಣ್ಣ ಸಂಗತಿಗಳು ಕೂಡ ಕಾರಣವಾಗಬಹುದು. ಯಾವುದೇ ವ್ಯಕ್ತಿಯಲ್ಲಿರ್ಬೋದು, ಯಾವುದೇ ಘಟನೆಗಳಲ್ಲಿರ್ಬೋದು. ಯಾಕೆಂದರೆ ನಮ್ಮ ಪರಸ್ಪರ ಸಂಬಂಧಗಳಲ್ಲಂತೂ ಒಬ್ಬ ವ್ಯಕ್ತಿ ಇನ್ನೊಬ್ಬ ವ್ಯಕ್ತಿಯ ಮಧ್ಯೆ ಸಕಾರಾತ್ಮಕವಾದದ್ದನ್ನು ಗುರುತಿಸದೆ ಹೋದರೆ, ಅದನ್ನೇ ಹೆಚ್ಚು ಹೈಲೈಟ್ ಮಾಡದೆ ಹೋದರೆ, ನಮಗೆ ಗೊತ್ತಿದ್ದೋ ಗೊತ್ತಿಲ್ಲದೆಯೋ ನೆಗೆಟಿವ್ ಆದಂಥ ಅಂಶಗಳು ನಮ್ಮನ್ನು ಸೆಳೆದು ಬಿಡುತ್ತೆ. ಆ ವಿಷವರ್ತುಲದಲ್ಲಿ ಸಿಕ್ಕಾಕೊಂಡ್ಬಿಡ್ತೀವಿ. ಅದಕ್ಕೆ ಸಾಧ್ಯವಾದಷ್ಟು ಇನ್ನೊಬ್ಬ ವ್ಯಕ್ತಿಯ ಬಗ್ಗೆ, ಇನ್ನೊಂದು ಘಟನೆಗಳ ಬಗ್ಗೆ, ಸುತ್ತಲಿನ ಪರಿಸ್ಥಿತಿಯ ಬಗ್ಗೆ ಸಕಾರಾತ್ಮಕವಾಗಿ ಯೋಚಿಸುವುದನ್ನು ನಿಲ್ಲಿಸಬಾರದು. ಹಾಗೆ ಯೋಚಿಸಬೇಕಾದರೆ ಸಕಾರಾತ್ಮಕವಾದದ್ದನ್ನೇ ನೋಡಬೇಕಾಗತ್ತೆ, ನಾವು ಕನ್ಸ್ಯೂಮ್ ಮಾಡಬೇಕಾಗತ್ತೆ. ನಾವು ನಮ್ಮ ಸುತ್ತಲೂ ಇಂಥ ಸಕಾರಾತ್ಮಕವಾದ ವ್ಯಕ್ತಿಗಳು, ಸಂದರ್ಭಗಳು, ಘಟನೆಗಳನ್ನು ಹೆಚ್ಚು ಹೆಚ್ಚು ನೋಡುವ ಹಾಗೆ ಮಾಡಿಕೊಳ್ಳಬೇಕಾಗತ್ತೆ. ನಮ್ಮ ಸುತ್ತಲೂ ಇಂತಹ ಸಕಾರಾತ್ಮಕ ವಾತಾವರಣ ನಿರ್ಮಿಸಿಕೊಳ್ಳಬೇಕಾದದ್ದು ಈಗ ನಮ್ಮ ಜವಾಬ್ದಾರಿಯಾಗಿದೆ. ಭರವಸೆ ಇಂತಹ ಹಲವಾರು ಸಕಾರಾತ್ಮಕ ಸಂಗತಿಗಳ ಮೂಲಕ ನೀವು ಗಮನಿಸಿರಬಹುದು, ಭರವಸೆಯಲ್ಲಿ ಯಾವುದೇ ನಕಾರಾತ್ಮಕ ಅಂಶಗಳನ್ನು ತೆಗೆದುಕೊಂಡರೂ ಕೂಡ ನಮ್ಮ ದೃಷ್ಟಿಕೋನವನ್ನು ಹೇಗೆ ಸಕಾರಾತ್ಮಕವಾಗಿ ಬದಲಾಯಿಸಿಕೊಳ್ಬಹುದು ಅನ್ನೋದನ್ನೇ ನಾವು ಹೈಲೈಟ್ ಮಾಡ್ತಾ ಬಂದಿದ್ದೀವಿ. ಒಂದು ಸಕಾರಾತ್ಮಕವಾದಂಥ ಸಣ್ಣ ಸಂಗತಿ ಕೂಡ ನಮ್ಮ ಇಡೀ ಬದುಕನ್ನು, ನಮ್ಮ ಇಡೀ ಜೀವನವನ್ನು ಸಕಾರಾತ್ಮಕತೆಯೆಡೆಗೆ ಕರೆದುಕೊಂಡು ಹೋಗಬಲ್ಲದು.
ಹಾಗಾಗಿ ಸಕಾರಾತ್ಮಕವಾದಂತಹ ಆಲೋಚನೆಯೆಡೆಗೆ ನಮ್ಮೆಲ್ಲರ ತುಡಿತ ಇರಲಿ. ಭರವಸೆ ಕೇವಲ ಚಾನಲ್ಲಲ್ಲ, ಬದುಕು ಬದಲಾಗೋದಕ್ಕೆ ತೆರೆದ ಬಾಗಿಲು. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಇನ್ನಷ್ಟು ಜನರ ಜೊತೆಗೆ ಹಂಚ್ಕೊಳ್ಳಿ ಮತ್ತು ಈ ಭರವಸೆ ಕಮ್ಯುನಿಟಿನ ದೊಡ್ಡದಾಗಿ ಬೆಳೆಸಿ. ನಮಸ್ಕಾರ.